ಸರ್ ಕೂರಿ. ಸರ್, ಎಲ್ರಿಗೂ ನಮಸ್ಕಾರ. ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ಆ, ಅವರೇ ತಮ್ಮ ಹೆಸರು ಹ? ರ- ರಶ್ಮಿ ಅವರು ಹೇಳಿದಾಗೆ ನಾವು ಅವರು ಮಾತಾಡ್ತಾ ಇದ್ವಿ. ಅವ್ರು ಕೇಳಿದ್ರು, ಸರ್ ಯಾಕೆ ನೀವು ಇಲ್ಲಿ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀರಾ ಅಂತ. ನಾನು ಅವ್ರಿಗೆ ಹೇಳಿದೆ, ಐಷಾರಾಮಿ ಹೋಟ್ಲುಗಳಲ್ಲಿ ಮತ್ತು ಎಲ್ಲ ಸೆಲೆಬ್ರಿಟಿಗಳ ಜೊತೆ, ಮತ್ತೊಬ್ಬರ ಜೊತೆ, ಇನ್ನೊಬ್ರ ಜೊತೆ ಸಾಂಗ್ನ ಬಿಡುಗಡೆ ಮಾಡೋದು ಆ, ಸ- ಸರ್ವೇ ಸಾಮಾನ್ಯ. ಆದರೆ ನಮ್ಮ ಸಿದ್ಲಿಂಗು ತಂಡಕ್ಕೆ ಮನಸ್ಸುಗಳ ಮಧ್ಯೆ, ಮನಸ್ಸುಗಳುಳ್ಳ ಮನಜುರುಗಳ ಮಧ್ಯೆ ಹಾಡನ್ನ ಬಿಡುಗಡೆ ಮಾಡಿಸಿದ್ರೆ ಒಂದು ಅರ್ಥಪೂರ್ಣ ಅನಿಸ್ತು. ಹಾಗಾಗಿ ಈ ವಿಶೇಷ ಮಕ್ಕಳ ಆ, ಆಶ್ರಮದಲ್ಲಿ ಇವತ್ತು ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ, ಇನ್ನೊಂದು ಒಂದು ಸಿದ್ಲಿಂಗ್ ಅವರು ನಾಯಕ ನಟ, ಸೋನು ಗೌಡ ಅವರು ನಾಯಕ ನಟಿ, ಇಬ್ಬರು ಇವತ್ತು ಪಾತ್ರಧಾರಿಯಾಗೇ ಬಂದಿದ್ದಾರೆ. ಸಿದ್ಲಿಂಗು ಇಡೀ ಸಿನಿಮಾದಲ್ಲಿ ಇವ್ರದ್ದು ವೇಷನೇ ಇದೇ ಥರನೇ, ಆ, ಸೋನು ಗೌಡ ಅವ್ರದ್ದು ಇದೇ ಥರನೇ. ಮೇಡಮ್, ಯೋಗೀಶ್ ಅವರು ಹೀರೋ, ಯಾವತ್ತಿಗೂ ನಾಯಕ ನಟ, ನಟ ಎಲ್ಲವೂ ಕೂಡ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಯೋಗಿ ಸರ್ ಜೊತೆ ಇನ್ನೂ ಇಬ್ಬರು ಹೀರೋಗಳು ಬಂದಿದ್ದಾರೆ. ಆ ಹೀರೋಗಳು ಯಾರು ಅಂತಂದರೆ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸೀಳಿನ್ನು ಮತ್ತು ಸಾಹಿತ್ಯ ಬರೆದಿರುವಂಥ ಅರಸು ಅಂತಾರೆ. ಇವತ್ತು ಹಾಡಿನ ಬಿಡುಗಡೆ ಇರೋದ್ರಿಂದ ಇವತ್ತು ಯೋಗಿ ಸರ್ ಜೊತೆ ಇಬ್ಬರು ಕೂಡ ಸ್ಟಾರ್ಗಳೇ. ಅನೂಪ್ ಸೀಳಿನವ್ರ ಬಗ್ಗೆ ಹೇಳಬೇಕು ಅಂತಂದರೆ ಹೇಳ್ತಾನೆ ಹೋಗ್ಬೋದು, ಅದನ್ನು ಆಮೇಲೆ ಮಾತಾಡ್ತೀನಿ. ಅನೂಪ್ ಸೀಳಿನವರು ನಿಜವಾಗ್ಲೂ ಜೀವಂತವಾಗಿ ಒಂದು ಸಂಗೀತವನ್ನು ನಮ್ಮ ಸಿದ್ಲಿಂಗು ತಂಡಕ್ಕೆ ನೀಡಿದ್ದಾರೆ. ಹಾಗೆ ಅಷ್ಟೇ ಜೀವಂತವಾಗಿರುವಂಥ ಸಾಹಿತ್ಯನ ಅರಸು ಅಂತಾರೆ ಅವರು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.